ನಮಸ್ತೆ, ನನ್ನ ಹೆಸರು ಕಮಲ್. ಇದು ನಂದು ಸೆಕೆಂಡ್ ಫಿಲ್ಮ್ ಅಂತ ಹೇಳ್ಬೋದು. ಫಸ್ಟ್ ಫಿಲ್ಮ್ the suit ಅಂತ ನಾನು ಲೀಡ್ ರೋಲ್ ಮಾಡಿದ್ದೆ. ಅದಾದಮೇಲೆ ಈಗ 3 ಫಿಲ್ಮ್ಸ್ ಮಾಡ್ತಾ ಇದ್ದೀನಿ. ಮೊಹಬ್ಬತ್ ಜಿಂದಾಬಾದ್, ಇದು ಒಂದು ಬಾಲಿವುಡ್ ಫಿಲ್ಮ್. ಇದರಲ್ಲಿ 14 ಸಾಂಗ್ಸ್ ಇದೆ ಮತ್ತು ನಸರುದ್ದೀನ್ ಶಾ, ಫರೀದಾ ಜಲಾಲ್ ಮತ್ತು ರಜಾ ಮುರಾದ್ ಎಲ್ಲ ಇದ್ದಾರೆ. ಇದರಲ್ಲಿ ನಾನು ಲೀಡ್ ಮಾಡಿದ್ದೀನಿ. ಮತ್ತು ನೆಕ್ಸ್ಟ್ ಬಂದು the task ಅಂತ ಮೂವಿ, ಅದರಲ್ಲಿ ಸಾಯಿ ಪ್ರಕಾಶ್ ಸರ್ ಇದ್ದಾರೆ, ಮಿಥುನ್ ಮತ್ತು ಮಹೇಶ್ ಅವರು ಇದ್ದಾರೆ ಮತ್ತು ಸುರೇಶ್ ಅವರು ಇದ್ದಾರೆ. ಮತ್ತು ಇನ್ನೂ ಒಂದು ಬಂದು ನಾಳೆ ನಮ್ಮ ಭರವಸೆ, ಅದರಲ್ಲಿ ನಾನು 50 ಕ್ಯಾರೆಕ್ಟರ್ಸ್ ಮಾಡ್ತಾ ಇದ್ದೀನಿ. ಅದರಲ್ಲಿ 10 ಡೈರೆಕ್ಟರ್ಸ್ ಇದ್ದಾರೆ. ಇವಾಗ ಏನಾಗಿದೆ ಅಂದರೆ, ಆಲ್ಮೋಸ್ಟ್ ಸೂಟ್ ಫಿಲ್ಮ್ ಆದಮೇಲೆ ತುಂಬ ಡೈರೆಕ್ಟರ್ಸ್ ಸರ್ ನಮಗೆ ಅವಕಾಶ ಕೊಡಿ, ಅವಕಾಶ ಕೊಡಿ, ಅಷ್ಟು ಫಿಲ್ಮ್ಸ್ ಮಾಡೋಕ್ಕೆ ಆಗಲ್ಲ, ಅದಕ್ಕೋಸ್ಕರ ಎಲ್ಲರಿಗೂ ಒಂದೇ ಫಿಲ್ಮ್ನಲ್ಲಿ ಹಾಕ್ಬಿಡ್ತಾ ಇದ್ದೀನಿ. Over to Sai Prakash sir, because ನನ್ನ ಜೀವನ ಬಗ್ಗೆ ಎಲ್ಲ ಸಾಯಿ ಪ್ರಕಾಶ್ ಸರ್ ಮತ್ತು ನಾಗೇಂದ್ರ ಪ್ರಸಾದ್ ಸರ್ ಏನು 3 ಜನ ಇದ್ದಾರಲ್ಲ ನಮ್ಮ ಫ್ಯಾಮ್ಲಿ. ಇದು ಆಲ್ರೆಡಿ ಶುರು ಮಾಡಿದ್ವಿ ಸರ್, ಆಲ್ರೆಡಿ ಶುರು ಮಾಡಿದ್ದೀವಿ. ಹೌದು, ಇವಾಗ ಜಸ್ಟ್ ಲಾಂಚ್ ಮಾಡ್ತಾ ಇರೋದು, ಕಂಪ್ಲೀಟ್ಲಿ ಸೆಟಪ್ ಎಲ್ಲ ರೆಡಿ ಇದೆ. ಇವಾಗ ಡಿಸೆಂಬರ್ನಲ್ಲಿ ರಿಲೀಸ್ ಮಾಡ್ತೀವಿ ಸರ್. ಒಂದು ಊರಿಂದ ಒಂದು ಹುಡುಗ ಬರ್ತಾನೆ, ಓಕೆ, ಪ್ಲಸ್ ಒಂದು ಸೈಂಟಿಸ್ಟ್ ಬಂದು ಒಂದು ನೀರು ಮಾಡ್ತಾರೆ, ಅದರಲ್ಲಿ ಮಿಕ್ಸಿಂಗ್, ಅದು ಕುಡಿಯುವಾಗ ಬೇರೆ ಬೇರೆ ಪಾತ್ರ ಮಾಡ್ಕೊಂಡು ಹೋಗ್ತಾರೆ. ಇದರಲ್ಲಿ ಲಾಸ್ಟ್ ಕನ್ನಡಗೋಸ್ಕರ ಇದು ಒಂದು ಫಿಲ್ಮ್ ಮಾಡಿದ್ರದು. ಇದ್ರದ್ದು ಫುಲ್ ಡೀಟೇಲ್ಸ್ ನಿಮಗೆ ಜಸ್ಟ್ ನೆಕ್ಸ್ಟ್ ಕಾನ್ಫರೆನ್ಸಲ್ಲಿ ನಾನು over to Sai Prakash sir. ಹೇಳಿ ಟಾಸ್ಕ್ ಬಗ್ಗೆ ಇದು 4 ಡೈರೆಕ್ಟರ್ಸ್, ಸಾಯಿ ಪ್ರಕಾಶ್ ಸರ್ ಒಂದು ಇದು ಮಾಡ್ತಾ ಇದ್ದಾರೆ ಡೈರೆಕ್ಷನ್, ಮತ್ತು ಮಿಥುನ್ ಮತ್ತು ಡೈರೆಕ್ಟರ್ಸ್ ಸುರೇಶ್ ಅವರು ಇದ್ದಾರೆ ಮತ್ತು ಮಹೇಶ್ ಅವರು ಇದ್ದಾರೆ. ಮೈಸೂರಿಂದ 4 ಜನ ಬಂದು ಡೈರೆಕ್ಟ್, ನಾನು 4 ಕ್ಯಾರೆಕ್ಟರ್ಸ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಒಂದು ವಿಲನ್ ಮತ್ತು ಒಂದರಲ್ಲಿ ಸೈಕೋ ಮಾಡ್ತಾ ಇದ್ದೀನಿ, ಒಂದು ಪಾತ್ರದಲ್ಲಿ ಲವರ್ ಬಾಯ್, ಒಂದು ಪಾತ್ರದಲ್ಲಿ ಇದು ಡಿಟೆಕ್ಟಿವ್ ಮಾಡ್ತಾ ಇದ್ದೀನಿ ಸರ್.
Bluetooth disconnected.
ಓಂ ಶ್ರೀ ಸಾಯಿರಾಮ್. ಸಿನಿಮಾ ರಂಗ ಜನ ಥಿಯೇಟ್ರ್ ಬರ್ತಾ ಇಲ್ಲ, ಥಿಯೇಟ್ರ್ ಬರ್ತಾ ಇಲ್ಲ ಅಂತ ನಾವು ಇಷ್ಟು ವರ್ಷ, ಇಷ್ಟು ತಿಂಗಳು, ಇಷ್ಟು ದಿನ ನಾವು ನೋವು ಮಾಡ್ಕೊತಾ ಇದ್ದೀವಿ. ಏನೋ ನಮ್ಮ ಅದೃಷ್ಟ, ಮಹಾದೇವ ಆಗ್ಬೋದು, ಎಕ್ಕ ಆಗ್ಬೋದು, ಜೂನಿಯರ್ ಆಗ್ಬೋದು, ಸು ಫ್ರಮ್ ಸೋ ಆಗ್ಬೋದು, ಅದ್ಭುತವಾಗಿ ಹೋಗ್ತಾ ಇದೆ.
Bluetooth disconnected.
May be ಈ 10 ವರ್ಷದಲ್ಲಿ ಇವಾಗೇ ಒಂದು ಹಬ್ಬ ಅಂತ ಅನಿಸ್ತಾ ಇದೆ. ತುಂಬ ಖುಷಿ ಆಗತ್ತೆ. ಯಾಕಂದರೆ ಇಷ್ಟು ದಿನ ನಾವು ಸಿನಿ ಪ್ರೇಮಿಗಳನ್ನ ನಾವು ತಪ್ಪಾಗಿ ತಿಳ್ಕೊಂಡಿದ್ದೀವಿ. ನಾವು ಥಿಯೇಟ್ರಿಗೆ ಬರ್ತಾ ಇಲ್ಲ, ಥಿಯೇಟ್ರಿಗೆ ಬರ್ತಾ ಇಲ್ಲ ಅಂತ. ಇವಾಗ ಗೊತ್ತಾಯಿತು ನಾವು ತಪ್ಪು ಮಾಡಿದ್ವಿ ಅಂತ.
ಅವ್ರಿಗೆ ಇಷ್ಟ ಆಗೋ ಸಿನಿಮಾ ನಾವು ಮಾಡಲಿಲ್ಲ, ಅದಕ್ಕೆ ಜನ ಬರಲಿಲ್ಲ ಅಂತ ನಾವೆಲ್ಲ ತಿಳ್ಕೊಬೇಕಾದ ಪರಿಸ್ಥಿತಿ ಜನ ತೋರಿಸಿದ್ದಾರೆ. ಈ 4 ಸಿನಿಮಾನು ತುಂಬ ಇಷ್ಟಪಟ್ಟಿದ್ದಾರೆ, ಜನ ನೋಡ್ತಾ ಇದ್ದಾರೆ. ಆ್ಯಕ್ಚುಲಿ ಸೆಪ್ಟೆಂಬರ್ 10 ನಾನು ಆಗಸ್ಟ್ 8 ಬಿಡುಗಡೆ ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ಈ 4 ಸಿನಿಮಾ ಹಿಟ್ಟಾದ್ಮೇಲೆ ಜೊತೆಯಲ್ಲಿ ಆ್ಯನಿಮೇಷನ್ ಫಿಲ್ಮನ್ನು ಚೆನ್ನಾಗಿ ಹೋಗ್ತಾ ಇದೆ, ನರಸಿಂಹ. That's why ಈ ಮಧ್ಯದಲ್ಲಿ ನಾವು ಕಾಂಪಿಟೇಷನ್ಗೆ ಹೋಗಿ ಥಿಯೇಟರ್ ಸಿಕ್ಕದೆ ನೋವು ಅನುಭವಿಸಬಾರ್ದಂತ ಸೆಪ್ಟೆಂಬರ್ 10 ಮುಂದಕ್ಕೆ ಹಾಕಿದ್ದೀವಿ. ಸೆಪ್ಟೆಂಬರ್ 10 ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅದು ಡಿಸ್ಟ್ರಿಬ್ಯೂಷನ್ ನಮ್ಮ ಕಮಲ್ ಕೈ ಜೋಡಿಸಿದ್ದಾರೆ, ಅದಕ್ಕೋಸ್ಕರ ಸೆಪ್ಟೆಂಬರ್ 10 ಬಗ್ಗೆ ಮಾತಾಡಿದ್ದೀನಿ. ಕಮಲ್ ರಿಯಲ್ ಎಸ್ಟೇಟ್ನಲ್ಲಿ ತುಂಬ ಸಕ್ಸಸ್ ಆಗಿದ್ದಾನೆ. ಸಿನಿಮಾ ಲ್ಯಾಂಗ್ವೇಜಲ್ಲಿ ನಾನು ಸಿನಿಮಾ ಫೀಲ್ಡಲ್ಲಿ ನಾನು ಸಕ್ಸಸ್ ಆಗಬೇಕಂತ ಆಸೆಯಿಂದ ನನಗೆ ಹೇಳುವಾಗ ಒಂದು ರೀತಿ ಖುಷಿ ಆಯಿತು. ಅವ್ರು ಹೇಳಿದ್ದೇನೆಂದರೆ, 4 ಜನ ಡೈರೆಕ್ಟರ್ಸ್, ಅದರಲ್ಲಿ ಒಬ್ಬರು ನೀವಿದ್ರೆ ಆ ಚಿತ್ರಕ್ಕೆ ಒಂದು ಹೆಡ್ ಥರ ಇರುತ್ತೆ, ಮಾಡಿಕೊಡಿ ಅಂತ ಕೇಳುವಾಗ ಒಂದು ಫಂಕ್ಷನಲ್ಲಿ ಇದೆಲ್ಲ ಡಿಸ್ಕಷನ್ ಆಗಿದ್ದು. ನಾನು ಹೇಳಿದ್ದೀನಿ, ನೋಡಪ್ಪ, ನಾನು ಹೆಸರೇನು ಸಾಧನೆ ಮಾಡಬೇಕಾಗಿಲ್ಲ, ನನ್ನಿಂದ ನಿಮಗೇನಾದ್ರು ಹೆಲ್ಪ್ ಆದರೆ ಆ 4 ಜನರು ಒಬ್ಬರಾಗಿ ನಾನು ಇರ್ತೇನೆ ಅಂತ ಹೇಳಿದ್ದೀನಿ.
ನಮಸ್ಕಾರ. ಮೊದಲದಾಗಿ ಕಮಲ್ ಅವ್ರಿಗೆ ನನ್ನ ಅಭಿನಂದನೆಗಳು, ಶುಭಾಶಯಗಳು. ಕಮಲ್ ಪ್ರೊಡಕ್ಷನ್ಸ್ ತುಂಬ ಚೆನ್ನಾಗಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ, ತುಂಬ ಪಾಸಿಟಿವ್ ಆಗಿದೆ. Wishing you all the best. Kamal ಅವ್ರು ಆ್ಯಕ್ಚುಲಿ ನನಗೆ I think ಕೆಲವು ತಿಂಗಳ ಹಿಂದೆ ಒಂದು ಬೇರೆ ಫಂಕ್ಷನಲ್ಲಿ ಪರಿಚಯ ಆಗಿತ್ತು. ಅವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ ತುಂಬ ಖುಷಿ ಆಯಿತು. ಯಾಕಂದರೆ ಅವ್ರು ನನಗೆ ಹೇಳಿದ್ದು 200 ಮಿನಿ ಥಿಯೇಟರ್ಸ್ ಪ್ಲ್ಯಾನ್ ಮಾಡ್ತಾ ಇದ್ದೀನಿ, ಅದರಲ್ಲಿ 80% ನನ್ನ ಕನ್ನಡ ಮೂವೀಸೇ ಅದರಲ್ಲಿ ಪ್ರೊಜೆಕ್ಷನ್ಸ್ ಇಟ್ಕೊತೀನಿ ಅಂತ. Because ಖಂಡಿತ that is the need of the hour ಅನ್ಸುತ್ತೆ ನನಗೆ. We need more theatres. ನಿಮ್ಮೆಲ್ರಿಗೂ ಗೊತ್ತಿದೆ, ತುಂಬ ಥಿಯೇಟರ್ಸ್ ಕ್ಲೋಸ್ ಆಗ್ತಿದೆ. ಆ್ಯಂಡ್ ಸರ್ ಹೇಳ್ದಾಗೆ ತುಂಬ ಖುಷಿ ಆಯಿತು, ಇತ್ತೀಚೆಗೆ ಎಲ್ಲ ಮೂವೀಸ್ ಚೆನ್ನಾಗಿ ಹೋಗ್ತಿದೆ, ಜನ ವಾಪಸ್ ಥಿಯೇಟರ್ಸ್ಗೆ ಬರ್ತಿದೆ ಅಂತ. ಬಟ್ ಯಾಕೋ ಒಂದು ಭಯ ದಟ್ ತುಂಬ ಹಳೆ ಥಿಯೇಟರ್ಗಳೆಲ್ಲ ಕ್ಲೋಸ್ ಆಗ್ತಿದೆ, ತುಂಬ ನೆನಪುಗಳು ಇದೆ ನಮಗೆ, ಆ ಥರ ಥಿಯೇಟರ್ಸ್ಗಳು ಎಲ್ಲ ಕ್ಲೋಸ್ ಆಗ್ತಿದೆ. ಆ್ಯಂಡ್ ಪಬ್ಲಿಕ್ ಬರ್ತಾ ಇಲ್ಲ, ಮಲ್ಟಿಪ್ಲೆಕ್ಸಸ್ ಕಾಸ್ಟ್ಲಿ ಆಗ್ತಿದೆ. ಅದರಲ್ಲಿ ನೀವು 200 ಮಿನಿ ಥಿಯೇಟರ್ಸ್ ಪ್ಲ್ಯಾನ್ ಮಾಡಿ ಒಂದು ರೀಸನಬಲ್ ಆಗಿ ಒಂದು ಮಿನಿ ಥಿಯೇಟರ್ಸಲ್ಲಿ ಬರೀ ಕನ್ನಡ ಮೂವೀಸ್ ತೋರಿಸಿ ಒಂದಷ್ಟು ವಾಪಸ್ ಆಡಿಯನ್ಸ್ಗೆ ಕರ್ಸೋಣ ಥಿಯೇಟರ್ಸ್ಗೆ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತೀವಿ ಅಂತ ತುಂಬ ಖುಷಿ ಆಯಿತು. ಸೊ ಮುಖ್ಯವಾಗಿ ಅದಕ್ಕೋಸ್ಕರ ನಾನು ಬಂದೆ ಇವತ್ತು. ಆ್ಯಕ್ಚುಲಿ ಅದು ತುಂಬ ಖುಷಿ ಆಯಿತು ನನಗೆ ಕೇಳಿ. ಅದ್ರ ಜೊತೆಲಿ ಒಂದು ಪಾತ್ರ ಮಾಡಿದ್ರೆ ಕಷ್ಟ, ಅದರಲ್ಲಿ 50 ಪಾತ್ರ ಮಾಡ್ತೀರಾ ಅಂದರೆ ಖಂಡಿತ ಹ್ಯಾಟ್ಸ್ ಆಫ್ ಟು you.
Because ಒಂದು ಒಳ್ಳೆ I think inspiration ಎಲ್ಲ ಆರ್ಟಿಸ್ಟ್ಸ್ಗೆ ಈ ಥರ. Because ಎಲ್ಲೋ ನಮಗೆ ಈವನ್ ಡುವಲ್ ರೋಲ್, ಡುವಲ್ ಪಾತ್ರ ಅಂದರೆ ತುಂಬ ಕಷ್ಟ ಆಗುತ್ತೆ, ಬಟ್ 50 ಪಾತ್ರ ತೊಗೊಂಡು ಮಾಡೋದು ಒಂದು ಚಾಲೆಂಜ್ ಖಂಡಿತ. ಆಲ್ the best you. ನನಗೆ ತುಂಬ ಕುತೂಹಲ ಇದೆ ಅದು ಹೇಗೆ ಬರುತ್ತೆ ಅಂತ ಒಂದು ಮೂವಿ, ಆ್ಯಂಡ್ ತುಂಬ ದೊಡ್ಡ ಜವಾಬ್ದಾರಿ ಅದು ಕೂಡ. ಪ್ರತಿಯೊಂದು ಮೂವಿನಲ್ಲಿ ಒಂದು ಬೇರೆ ಕಾನ್ಸೆಪ್ಟ್ ಇದೆ. So I think he's very creative. ಒಂದು ಮೂವಿನಲ್ಲಿ 4 ಜನ ಡೈರೆಕ್ಟರ್ಸ್, ಇನ್ನೊಂದು ಮೂವಿನಲ್ಲಿ ಬೇರೆ ಬೇರೆ 50 ಪಾತ್ರೆ ಅವರೇ ಮಾಡ್ತಿದ್ದಾರೆ ಅಂತ. ಇನ್ನೊಂದು ಒಂದು the suit ಅಂತ ಒಂದು ಮೂವಿದು ಒಂದು ಬೈಟ್ ಕೊಟ್ಟಿದೆ. ಸೊ ಒಂದಂದರೆ ಅವ್ರದ್ದು ಕ್ರಿಯೇಟಿವಿಟಿಗೆ ನಾನು ಖಂಡಿತ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಆ್ಯಂಡ್ ಆಬ್ವಿಯಸ್ಲಿ ಅವ್ರ ಆಫೀಸ್ ನೋಡಿ ಅನಿಸ್ತಾ ಇದೆ ಅವರು ತುಂಬ ರಿಚ್ನೆಸ್ ಅವ್ರಿಗೆ ಇಷ್ಟ. ಸೊ ಖಂಡಿತ I think budget ಕಡೆ ಕೂಡ ತುಂಬ ಚೆನ್ನಾಗಿ ಒಂದು ಪ್ರದರ್ಶನ ಮಾಡ್ತಾರೆ ಅಂತ ನನ್ನ ನಂಬಿಕೆ. ಸೊ ತುಂಬ ಖುಷಿ ಆಯಿತು. Wishing you all the best. ಖಂಡಿತ ನೀವೆಲ್ಲರೂ ಸಪೋರ್ಟ್ ಮಾಡಿ. ನಮ್ಮ ಕನ್ನಡ ಇಂಡಸ್ಟ್ರಿಯಿಂದ ತುಂಬ ಜನ ಇಂಟರ್ನ್ಯಾಷನಲಿ ಹೆಸರು ಮಾಡ್ತಿದ್ದಾರೆ, ತುಂಬ ಹೆಮ್ಮೆ ಅನಿಸುತ್ತೆ. ಸೊ ನೀವು ಕೂಡ ಹಾಗೆ ಬೆಳೀಲಿ ಅಂತ ನನ್ನ ಆಶೆ. Thank you so much. ನಮಸ್ಕಾರ.
ನಮಸ್ಕರಿಸ್ತಾ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು, ಒಬ್ಬೊಬ್ಬರು ಒಂದೊಂದರಲ್ಲಿ ಲೆಜೆಂಡ್ರಿಗಳು. ಇಲ್ಲಿ ಕಮಲ್ ಅವರ 3 ಸಿನಿಮಾ ಅನೌನ್ಸ್ ಮಾಡೋದ್ರ ಜೊತೆಯಲ್ಲಿ ಒಂದು ಸ್ಟುಡಿಯೋ, ಕಮಲ್ ಸ್ಟುಡಿಯೋಸ್ ಅಂತ ಹೇಳಿ ಮಾಡಿರೋದು ಕೂಡ ಭಾಳ ಅದ್ಭುತವಾದಂಥ ವಿಚಾರನೇ. ನನಗೆ ಅವರು ಒಂದು ಸರಿಸುಮಾರು ಒಂದು 15 ವರ್ಷದ ಸ್ನೇಹಿತರು. ನಾನು ಅವರು ಸೈಮಲ್ಟೇನಿಯಸ್ ಆಗಿ ತಾವಿಲ್ಲಿ ವೇದಿಕೆ ಮೇಲೆ ಕುಂತವರೆಲ್ಲ ಹೇಳಿದ್ರೆ 50 ಪಾತ್ರಗಳನ್ನು ನಿರ್ವಹಿಸ್ತಾ ಇರೋದು ತುಂಬ ಚಾಲೆಂಜಿಂಗು ಅಂಥೇಳಿ ಅಂತ. ಅವರು ಬರೀ ಪಾತ್ರಗಳನ್ನಷ್ಟೇ 50 ಅಲ್ಲ, 50 ಥರದ ವ್ಯವಹಾರಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಅದು ರಿಯಲ್ ಎಸ್ಟೇಟ್ ಇರ್ಬೋದು, ಅಲ್ಲೆಲ್ಲೋ ಮಾಲೂರು ಹತ್ರ ವಿಲ್ಲಾಸ್ ಇರ್ಬೋದು, ಇಲ್ಲಿ ಯಾವುದೋ ಫ್ಲ್ಯಾಟ್ಸ್ಗಳು JP ನಗರದಲ್ಲಿ, ಮತ್ತು ಯಾವುದೋ ಒಂದು ಹೋಟೆಲ್ಲು, ಮತ್ತು ಈಗ ಇನ್ನೊಂದು ಏನದು ಅದೇ ಇದ್ರ ಥರ ಸ್ಕಿಪ್ ಅಂಥೇಳಿ ಒಂದು ಆ್ಯಪು. ಆ ಆ್ಯಪಿನ ಮೂಲಕ ಯಾರೇ ಫೋನ್ ಮಾಡಿ ಏನು ಬೇಕೋ ಅದನ್ನು ಆರ್ಡರ್ ಮಾಡಿದ್ರೆ ವಿತಿನ್ 45 ಮಿನಿಟ್ಸ್ 1 ಅವರಲ್ಲಿ ಅದು ರೀಚ್ ಆಗುತ್ತಂತೆ. ಫ್ಯಾಷನ್, ಹಾಂ, ಅದೇನೋ ನಮ್ಗೆ, ಹಾಂ, ಫ್ಯಾಷನ್ ಬರೀ ಡ್ರೆಸ್ಗಳು ಅಷ್ಟೇನಾ ಗುರು? ಬರೀ ಡ್ರೆಸ್ಗಳಾ? ಓಕೆ. ಹಾಂ, ಆ ಥರದ್ದನ್ನೆಲ್ಲ ಅರ್ಧ ಅರ್ಧ ಗಂಟೆ ಒಂದೊಂದು ಅವರಲ್ಲೆಲ್ಲ ಇರೋ ಜಾಗಕ್ಕೆ ಬಂದು ತಲುಪಿಸ್ಬಿಡ್ತಾರೆ. ಹಿಂಗೆ ಹಿಂಗೆ ಅಂದರು. ನಾನು ಏನೇನೋ ಪ್ರಶ್ನೆಗಳನ್ನ ಕೇಳಿದೆ, ಅಂದರೆ ನನ್ನಲ್ಲಿ ಇದ್ದಂಥ ಡೌಟ್ಗಳನ್ನ. ಗುರು, ನಾನೆಲ್ಲ ಯಲಹಂಕದಲ್ಲೋ ಎಲ್ಲ ಕಮಲಹಳ್ಳಿ ಇರ್ತೀನಿ, ಹೆಂಗೆ ಬರ್ತಾರೆ? ನಾವು ಅಲ್ಲಲ್ಲಿ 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 ಎಲ್ಲ ಕಡೆಗೂ ಮಾಡ್ತಾಯಿದ್ದೀವಿ. ಸೊ ಅದು ನೀವು ಹೇಳೋ ಜಾಗ ನಮ್ಮ ಟೈಮಿಗೆ ಸರಿಯಾಗಿ ನಿಮ್ಮ ಹತ್ರ ಬಂದು ತಲುಪುತ್ತೆ ಅಂದರು. ಆಮೇಲೆ ಒಂದು ಮೆರುಗಾಗಿ ಒಂದು ಲೆವೆಲಲ್ಲಿ ಇರ್ತಕ್ಕಂಥ ಒಂದು ಆರ್ಟಿಸ್ಟು ಬೇಕೇ ಬೇಕು, ಅದಕ್ಕೆ ಮ್ಯಾಮು. ಸೊ ಇಷ್ಟೂ ಜನರನ್ನು ಒಂದು ಕಡೆ ಕೂಡಿಸಿ ಇಂಥ ಒಂದು ವಿಚಾರ ಅಂದರೆ ಅವರು ಮಿಕ್ಸ್ ಮಾಡಿರೋದು.
ಚೇಂಬರ್ ಅಲ್ಲ, ನಿರ್ಮಾಪಕರ ಸಂಘ. ಉಪೇಂದ್ರ ಅವ್ರಿಗೆ ಧಿಕ್ಕಾರ ಅನ್ಕೊಂಡು ವಾಣಿಜ್ಯ ಮಂಡಳಿಗೆ ಬರ್ತಾರೆ. ಆ ವಾಣಿಜ್ಯ ಮಂಡಳಿಗೆ ಬಂದಾಗ ನೀವು ಅಲ್ಲೇ ಇರ್ತೀರಾ, ನೀವೇ ಮಾಡ್ಬೇಕು ಇದನ್ನ ಅಂದರು. ಇದನ್ನ ಯಾರು ಹೇಳಿದ್ರು ಅಂದೆ, ಇಲ್ಲ ಉಪೇಂದ್ರ ಸರ್ ಹೇಳಿದ್ರು ಅಂದರು. ಆಮೇಲೆ ಬಂದರು, ಆ್ಯಕ್ಟ್ ಮಾಡಿದ್ವಿ. ಅದೇನು ಇಟ್ಕೊಂಡವ್ರೆಲ್ಲ ಗೊತ್ತಿಲ್ಲ. ಮೇಡಮ್ ಇದೆಯಾ ಕ್ಯಾರೆಕ್ಟರ್ ಇದೆಯಾ? ಓಕೆ. ಅವಾಗ ನಾನು ಚೇಂಬರಲ್ಲೇ ಶೂಟಿಂಗ್ ಅದು. ಇಲ್ಲ ಗೊತ್ತಿಲ್ಲ ಬಾಸ್, ನಾನು ಮಾಡಲ್ಲ, ಇಲ್ಲ ನಾವು ಮಾಡಲ್ಲ. ಅಲ್ಲಿ ಬಂದ್ಬಿಟ್ಟು ಸ್ಟಾರ್ಟ್ ಕ್ಯಾಮ್ರಾ ಅಂದ್ಬಿಟ್ಟು, ಸರ್ ಇವ್ರು ನಮ್ಮನ್ನು ಬೈತಾರೆ ಬಣ್ಕಾರ್, ನೀವು ಅದನ್ನ ಡಿಫೆಂಡ್ ಮಾಡ್ಕೊಂತೀರ ಅಷ್ಟೇ, ನೀವೇನು ಡೈಲಾಗ್ ಹೊಡೆದ್ರು ಅದೇ ಸ್ಟಾರ್ಟ್ ಕ್ಯಾಮ್ರಾ ಆ್ಯಕ್ಷನ್ ಅಂದ್ಬಿಟ್ಟು ಓಕೆ ನಾನು.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಇವತ್ತು ವೇದಿಕೆಯಲ್ಲಿರುವ ಹಿರಿಯ ನಿರ್ದೇಶಕರಾದ ಶ್ರೀ ಸಾಯಿ ಪ್ರಕಾಶ್ ಅವರಿಗೆ, ಶ್ರೀಮತಿ ಪ್ರಿಯಾಂಕಾ ಉಪೇಂದ್ರ ಮೇಡಮ್ ಅವರಿಗೆ, ನಿರ್ಮಾಪಕರ ಸಂಘದ ಅಧ್ಯಕ್ಷರಾದಂಥ ಆತ್ಮೀಯರಾದ ಶ್ರೀ ಬಣಕಾರ್ ಅವರಿಗೆ, ಮತ್ತು ಮತ್ತೊಬ್ಬ ನನ್ನ ಆತ್ಮೀಯ ಮಿತ್ರ ನಿರ್ದೇಶಕ ರವಿ ಶ್ರೀವತ್ಸ ಅವರಿಗೆ, ಹಾಗೆ ವೇದಿಕೆಯಲ್ಲಿ ಹಿಂಭಾಗದಲ್ಲಿ ಕೂತಿರುವಂಥ ಕಮಲ್ ಅವರ ತಂದೆಯವರಿಗೆ ಮತ್ತು ಇವತ್ತಿನ ಈ ಕಾರ್ಯಕ್ರಮದ ಹೀರೋ ಕಮಲ್ ಅವರಿಗೆ ಎಲ್ರಿಗೂ ವಂದಿಸ್ತಾ, ನಾನು ಭಾಳಷ್ಟು ವಿಷಯಗಳನ್ನು ಸಾಯಿ ಪ್ರಕಾಶ್ ಸರ್ ಏನೆಲ್ಲ ಹೇಳಿದ್ರೋ ಅದೆಲ್ಲನೂ ನಾನು ಹೇಳಿದೆ ಅಂತಲೇ ಅಂದ್ಕೊಳ್ಳಿ. ಯಾಕೆ ಅಂದರೆ ರಿಪಿಟೇಷನ್ ಆಗೋದು ಬೇಡ. ನಾನಿಲ್ಲಿ ಒಳಗಡೆ ಇನಾಗ್ರೇಷನ್ ಆದಮೇಲೆ ಬರ್ತಾ ಒಂದು ಬೋರ್ಡ್ ನೋಡಿದೆ, MD room ಅದು. ನಾನು ಟಕ್ ಅಂತ ಮ್ಯಾಡ್ ಅಂತ ಓದ್ಕೊಂಡೆ. ಆಮೇಲೆ ನಿಧಾನ ನೋಡಿದೆ MD. ಯಾಕೆ ಮ್ಯಾಡ್ ಅನ್ನೋ ಪದ ಇಲ್ಲಿ ಬಳಸ್ತೀನಿ ಅಂದರೆ, ನಮ್ಮ ಕಮಲ್ ಅವರು ಸಿನಿಮಾ ಮೇಲೆ ಇರುವಂಥ ಉತ್ಸಾಹ, ಪ್ರೀತಿ ಇದೆಯಲ್ಲ, ಅದು ಹುಚ್ಚೆ. ನಿಜವಾಗೂ ಅದು ಸಿನಿಮಾ ಹುಚ್ಚು. ಯಾಕೆ ಅಂದರೆ ಅವರು ಪ್ರತಿ ಸಲ ನನಗೆ ಭೇಟಿ ಆದಾಗಲೂ ಕೂಡ ಸಿನಿಮಾ ಕತೆ, ಹಾಡು, ಅವರು ಒಳ್ಳೆ ಸರೋದ್ ವಾದಕರು ಕೂಡ. ಆ ಸಂಗೀತದ ಬಗ್ಗೆ ಮಾತಾಡ್ತಾರೆ, ಪಾತ್ರಗಳ ಬಗ್ಗೆ ಮಾತಾಡ್ತಾರೆ, ತುಂಬ ಆ ಸಿನಿಮಾದ ಗೀಳು ಅಂತ ಏನು ಹೇಳ್ತೀವಿ ಅದು ಅತಿಯಾಗಿ ಇರುವಂಥ ವ್ಯಕ್ತಿ. ಹಾಗಾಗಿಯೇ ಅವ್ರಿಗೆ ಸಿನಿಮಾದ ಆಚೆಗೂ ಇರುವ ಬಿಸ್ನೆಸ್ ಏನಿದೆ, ಆ ಬಿಸ್ನೆಸ್ ಮಾಡ್ತಾ ಮಾಡ್ತಾನೆ ಯಾವಾಗಲೂ ಸಿನಿಮಾ ಬಗ್ಗೆನೇ ಧ್ಯಾನ ಮಾಡುವಂಥ ಒಂದು ಮನಸ್ಸು. ಹಾಗಾಗಿ ಅವರು ಪ್ರೊಡಕ್ಷನ್ ಕಂಪ್ನಿ ಮಾಡ್ತಾರೆ, ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ, ಆ್ಯಕ್ಟ್ ಮಾಡ್ತಾರೆ, ಮ್ಯೂಸಿಕ್ ಮಾಡ್ತಾರೆ, ಕನ್ಸ್ಟ್ರಕ್ಷನ್ ಅಲ್ಲ ಸಿನಿಮಾಗೆ ನಾನು ಬರೀ ಸಿನಿಮಾದ ಹೇಳ್ತೀನಿ, ಸಿನಿಮಾ ಹೊರತಾಗಿ ನೂರಾರು ಕೆಲಸ ಸಿನಿಮಾದೊಳಗಿರುವ ಎಲ್ಲ ಕೆಲಸವನ್ನು ಮಾಡ್ತಾರೆ. ಆ ಒಂದು ಆಸಕ್ತಿ, ಆ ಪ್ರೀತಿ ಇದೆಯಲ್ಲ, ಬಹಳ ಖುಷಿ ಅನ್ಸುತ್ತೆ ನೋಡ್ತಾ ಇದ್ರೆ.
ಏನು ಆ ಮನುಷ್ಯನಿಗಿರುವಂಥ ಝೀಲ್ ಅಂತೀವಲ್ಲ, ಅಂಥ ಉತ್ಸಾಹ. ಆ ಉತ್ಸಾಹ ಇವತ್ತು ಒಂದು ರೀತಿಯ ಗಟ್ಟಿಯಾದ ಕಾರ್ಯರೂಪಕ್ಕೆ ಬಂದಿದೆ, ಆರಂಭ ಆಗಿದೆ. ಅದರ ಹಿಂದೆ ಇವರೇನು ಈ 3-4 ಸಿನಿಮಾಗಳು ಮತ್ತು ಅವರೆಲ್ಲ ಹೇಳಿದ್ರು, ಇದೆಲ್ಲ ಈಗಾಗಲೇ ಒಂದು ಮಟ್ಟಿಗೆ ಸಂಪೂರ್ಣ ಗ್ರೌಂಡ್ ವರ್ಕ್ ನಡೆದ್ಬಿಟ್ಟಿದೆ, ಪಾಯ ಹಾಕೊಂಡ್ಬಿಟ್ಟಿದ್ದಾರೆ. ಬಿಲ್ಡಿಂಗ್ ಕಟ್ಟಕ್ಕೆ ಅಷ್ಟೇ ಬಾಕಿ. ಈಗ ಶುರು ಮಾಡ್ತಾರೆ, ಅತಿ ಶೀಘ್ರದಲ್ಲೇ ತೆರೆಗೆ ಬರುತ್ತೆ.
ಎಲ್ರಿಗೂ ನಮಸ್ಕಾರ. ವೇದಿಕೆಯಲ್ಲಿ ಇರ್ತಕ್ಕಂಥ ಪ್ರತಿಯ ಹಿರಿಯರಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ಎಲ್ರಿಗೂ ನಮಸ್ಕಾರ ಹೇಳ್ತಾ ಇದ್ದೇನೆ. ನನ್ನ ಗುರುಗಳಾದಂತಹ ಸಾಯಿ ಪ್ರಕಾಶ್ ಸರ್ ಮತ್ತು ನನ್ನ ಗುರುಗಳಾದಂತಹ ನಾಗೇಂದ್ರ ಪ್ರಸಾದ್ ಸರ್ ಮತ್ತು ನಿರ್ಮಾಪಕರ ಸಂಘದ ಅಧ್ಯಕ್ಷರಾದಂತಹ ಉಮೇಶ್ ಬಣಕರ್ ಸರ್ ಮತ್ತು ಮೇಡಮ್ ಎಲ್ರಿಗೂ ನಮಸ್ಕಾರ ಹೇಳ್ತಾ, ಎಲ್ಲರೂ ಏನು ಹೇಳಿದಾರೋ ಅದನ್ನೇ ಕಟ್ ಆ್ಯಂಡ್ ಪೇಸ್ಟ್ ಮಾಡ್ಕೊಳ್ಳಿ. ಸೊ ಅದಷ್ಟೇ, ಕಟ್ ಆ್ಯಂಡ್ ಪೇಸ್ಟ್ ಅದನ್ನು ಮಾಡಿಬಿಟ್ಟು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ that Kamal sir is a gift package to our Kannada industry. ತುಂಬ ಸರ್ಪ್ರೈಸಸ್ ಇದೆ ಅವರಲ್ಲಿ. ಪ್ರತಿ ಕ್ಷಣದಲ್ಲಿ ಪ್ರತಿ ಒಂದು ವಿಷಯದಲ್ಲೂ ಕೂಡ ಇದನ್ನು ಹೇಳಿರ್ತಾರೆ, ಇದನ್ನೇನೋ ಮಾಡ್ತಿದ್ದಾರೆ ಅಂತ ಅಲ್ಲಿ ಹೋದರೆ ಅದರಿಂದ ಇನ್ನೊಂದು 5 ಏನೋ ಇಟ್ಟಿರ್ತಾರೆ. ನಮ್ಮನ್ನು ಕರೆದಿದ್ದು ಆ್ಯಕ್ಚುಲಾಗಿ ಸ್ಟುಡಿಯೋ ಓಪನಿಂಗ್ ಇದೆ, ದಯವಿಟ್ಟು ಬನ್ನಿ ಅಂತ. ಅಲ್ಲಿಂದ ಒಳಗೆ ಬಂದರೆ ಹಿಂದ್ಗಡೆಯಿಂದ 3 ಪೋಸ್ಟರ್ ಓಪನ್ ಮಾಡಿರ್ತಾರೆ. ಸೊ ಈ ಥರ is very
ಮುಂದೆ ಬುಕ್ ಬೇರೆ ಇಟ್ಟಿದ್ದಾರೆ, ಬುಕ್ ಇದೆ.
ಬರಹಗಾರರು ಸಾರ್ ಹೇಳ್ದಂಗೆ ಸಂಗೀತ ಸಂಯೋಜನೆ ಮಾಡ್ತಾರೆ, ಸರೋದ್ ವಾದಕರು. ಏನೋ ಎಕ್ಸ್ಪೆಕ್ಟ್ ಮಾಡ್ತೀವಿ, ಅದಕ್ಕಿಂತ 10 ಬೇರೆ ಇರುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಅವ್ರು ಅದೇ ಹೇಳ್ದಂಗೆ ಅದೇನೋ 50 ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ ತಕ್ಷಣ ನಾನು ನಿಜವಾಗ್ಲೂ ಶಾಕ್ ಆದೆ. ಕಮಲಾ ಹಾಸನ್ ಅಲ್ಲಿದ್ರೆ ಇಲ್ಲೊಂದು ಕಮಲ ನಮ್ಮಲ್ಲಿ ಕಮಲ ರಾಜ್ ಇಲ್ಲಿ ಬಂದಿದ್ದಾರೆ ಅಂತ ಅನ್ಕೋತೀನಿ ನಾನು. ಅವರ ಎಲ್ಲ ಒಂದು ಪ್ರಯತ್ನಕ್ಕೂ ದೇವರು ಆಶೀರ್ವಾದ ಮಾಡಲಿ, ಅವರೆಲ್ಲ ಆಸೆಗಳು ಫಲಿಸ್ಲಿ, ಅವ್ರು ಚಂದ ಇರಲಿ, ನಗ್ನಗ್ತಾ ಇರಲಿ. ಒಂದು ಅವರಲ್ಲಿ ಕೇಳ್ಕೊಳ್ಳೋದೇನು ಅಂತಂದರೆ, ನೀವು ತರ್ತಕ್ಕಂಥ ಎಲ್ಲ ಹೊಸ ಪ್ರತಿಭೆಗಳೇನಿದ್ದಾರೆ ಅಂದರೆ ನಿರ್ದೇಶಕರಾಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ದಯವಿಟ್ಟು ಒಳ್ಳೊಳ್ಳೆಯವ್ರನ್ನ ಕರ್ಕೊಂಬಂದು ಬಿಡಿ ಅಂತ ಮಾತ್ರ ಕೇಳ್ಕೊತಾ ಇದೀವಿ ಅಷ್ಟೇ. The highly qualified ಟೆಕ್ನಿಷಿಯನ್ಸ್ನ ಕರ್ಕೊಂಬಂದು ಇಂಡಸ್ಟ್ರಿಗೆ ಬಿಡಿ ಸರ್. ಕ್ರಾಸ್ ಚೆಕ್ ಮಾಡಿ, ಯಾರು ಬಂದರೂ ಕೂಡ ಸಡನ್ನಾಗಿ ಹೋಗೋದು ಬೇಡ. ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಬಂದಾಗ ಇಂಡಸ್ಟ್ರಿ ತುಂಬ ಚೆನ್ನಾಗಿ ತುಂಬ ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತೆ ಅಂತ ಕಮಲ್ ಸರ್ನ ಕೇಳ್ಕೊತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. I wish you all the best sir.